ಜೈ ಭೀಮ್ ಬಂಧುಗಳೇ, ಇವತ್ತು ಭಾರತ ಭೀಮ್ ಸೇನೆ ವತಿಯಿಂದ ತುಮಕೂರು ತಾಲೂಕು ಕಚೇರಿಯಿಂದ ಇವತ್ತು ನಮ್ಮ ತುಮಕೂರು ಗುಬ್ಬಿ ತಾಲೂಕು ಕಚೇರಿಯಿಂದ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಸೌಜನ್ಯ ಅತ್ಯಾಚಾರ ವಿಚಾರವಾಗಿ ಏನು ರಾಜ್ಯ ಸರ್ಕಾರ SIT ತನಿಖೆಯನ್ನು ಆದೇಶ ಮಾಡಿದೆ, ಆ SIT ತನಿಖೆಯನ್ನು ಕಾನೂನು ರೀತಿ ಮಾಡುವಂತೆ ರಾಜ್ಯ ಸರ್ಕಾರ ಇನ್ನೂ ಒತ್ತಾಯ ಮಾಡಿದ್ರೆ ತುಂಬ ಒಳ್ಳೆಯ ವಿಚಾರ. ಯಾವುದೇ ಥರದ SIT ಕಾರ್ಯಾಚರಣೆಯನ್ನು ನೀವು ಸರ್ಕಾರದ ಆದೇಶವನ್ನು ಮೀರಿ ನೀವು ಮತ್ತೆ ಈ ಕೇಸನ್ನು ಮುಚ್ಚಲಾಕಕ್ಕೆ ಟ್ರೈ ಮಾಡಿದ್ರೆ ನಾವು ರಾಜ್ಯ ಸರ್ಕಾರದ ವಿರುದ್ಧ ವಿಧಾನಸೌಧ ಮುಂಭಾಗ ಭಾರತ ಭೀಮಸೇನೆ ಇಡೀ ರಾಜ್ಯ ವಿಧಾನಸೌಧ ಮುಂಭಾಗ ತಮಟೆ ಚಳವಳಿಯನ್ನು ಮಾಡಬೇಕಾಗ್ತದೆ. ಈ ಹೆಣ್ಮಗಳಿಗಾಗಿರೋ ಅತ್ಯಾಚಾರದ ವಿಚಾರವಾಗಿ ಭಾರತ ಭೀಮಸೇನೆ ಗುಬ್ಬಿ ತಾಲೂಕಿನಿಂದ ಎಲ್ಲ ನನ್ನ ರಾಜ್ಯ ಸಮಿತಿಯ ಎಲ್ಲ ನನ್ನ ರಾಜ್ಯ ಪದಾಧಿಕಾರಿಗಳು ಸಚಿನ್ ಅವರು ಮತ್ತು ಮಂಜಣ್ಣವರು, ಮಧು, ಪ್ರವೀಣ್ ಶಿಲ್ಪಿ, ಇಮ್ರಾನ್ ಸರ್, ರಿಜ್ವಾನ್ ಸರ್ ಎಲ್ಲರೂ ಕೂಡ ರಾಜ್ಯ ಕಮಿಟಿ ನಾಯಕರುಗಳ ಒಂದು ನೇತೃತ್ವದಲ್ಲಿ ಇವತ್ತು ಏನು ಸೌಜನ್ಯಕ್ಕೆ ನ್ಯಾಯ ಸಿಗ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಭಾಗಿಯಾಗಿ ಇವತ್ತು 24 ಕಿಲೋಮೀಟರ್ ಅನ್ನ ಪಾದಯಾತ್ರೆಯನ್ನ ಮಾಡಿಕೊಂಡು ನಾವು ಬಂದಿದ್ವಿ. ಎಲ್ಲ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ತಾವು ದಯವಿಟ್ಟು ಇವಾಗ್ಲಾದ್ರೂ ಒಂದು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಕ್ಕೆ ನೀವೆಲ್ಲರೂ ಕೂಡ ಎಚ್ಚೆತ್ತಿದ್ರೆ 100% ಈ ಸೌಜನ್ಯಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ ಅಂತ ಹೇಳಿ ನಾನು ಕೂಡ ಭಾವಿಸ್ತೀನಿ. ಅದೇ ರೀತಿ ಇನ್ನು ಮುಂದೆ ಏನು SIT ತನಿಖೆ ಕಾರ್ಯಾಚರಣೆ ನಡೀತಾ ಇದೆ, ಆ ಕಾರ್ಯಾಚರಣೆಯಲ್ಲಿ ಈ ತನಿಖೆ ಸಕ್ಸಸ್ ಆಗಲಿ, ಈ ಅನ್ಯಾಯ ಮಾಡಿದಂಥ ವ್ಯಕ್ತಿಗಳಿಗೆ ಗಲ್ ಶಿಕ್ಷೆ ಆಗಲಿ ಅಂತ ಹೇಳಿ ನಾನು ಕೂಡ ಭಾರತ ಭೀಮಸೇನೆಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ ಸರ್ ರಾಜ್ಯ ಸರ್ಕಾರಕ್ಕೆ.
ಈಗ ಆಲ್ರೆಡಿ ಎಲ್ಲ SIT ತನಿಖೆ ಆಗಬೇಕು.
ನಾನು ಹೇಳ್ತಾ ಇರೋದು ಈ SIT ಕಾರ್ಯಾಚರಣೆ ಏನಿದೆ ಅದು ಕಾನೂನು ರೀತಿಯಲ್ಲೇ ಆಗಬೇಕು. ನಮಗೆ ಸರ್ಕಾರದ ಮೇಲೆ ಗೌರವ ಇದೆ, ಸರ್ಕಾರದ ಕೆಲವು ರಾಜಕಾರಣಿಗಳ ಮೇಲೆ ಗೌರವ ಇಲ್ಲ. ಯಾಕಂದ್ರೆ ಇವತ್ತು ಎಷ್ಟೋ ಹೆಣ್ಮಕ್ಳುಗಳಿಗೆ ಅಲ್ಲಿ ಆಗಿರುವಂಥ ಘಟನೆಯನ್ನ ಪ್ರತಿಯೊಬ್ಬರು ಇವತ್ತು ಕೂಡ ಸರ್ಕಾರದಿಂದ ಒಬ್ಬ MLA ಅವರು ಕೂಡ ಹೋಗಿ ಆ ಮನೆ ಕುಟುಂಬಕ್ಕೆ ಪರಿಹಾರ ಕೊಡೋದಾಗ್ಲಿ, ಆ ಮನೆ ಕುಟುಂಬ ನಿಂತ್ಕೊಂಡು ಒಂದು ಸಾಂತ್ವನ ನೀಡೋದಾಗ್ಲಿ ಇವತ್ತುವರೆಗೂ ಮಾಡಿಲ್ಲ. ಅದೇ ರೀತಿ ಎಲ್ಲ ರಾಜ್ಯ ಸರ್ಕಾರದ ಮಂತ್ರಿಗಳು, MLAಗಳು ಹೋಗಿ ಮೊದಲು ಆ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳ್ಬರುವಂತ ಕೆಲಸ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಸರ್.
ಸರ್, ಅಲ್ಲಿ
ಅಧಿಕಾರಿಗಳು ಯಾವುದೇ ಒಂದು ಮಿನಿಸ್ಟರ್ಗಳಿಗೆ ಸರ್ಕಾರಕ್ಕೆ ಕಿವಿ ಕೊಡ್ದೇನೆ ಏನು ಕಾನೂನು ರೀತಿ SIT ತನಿಖೆ ಮಾಡ್ತಿದೆ, ಯಾರಿಗೂ ಕೂಡ ಒಂದು ಬೆದರಿಕೆ ಇಲ್ದೇನೆ, ಯಾರು ಕೂಡ ಎದುರುದೇನೆ ಈ ತನಿಖೆಯನ್ನ ಕಾನೂನು ರೀತಿ ಮಾಡಿದ್ರೆ 100% ಅಲ್ಲಿ ಆಗಿರುವಂತ ಎಲ್ಲ ಹೆಣ್ಮಕ್ಳು ಕೂಡ ನ್ಯಾಯ ಸಿಕ್ಕೇ ಸಿಗ್ತದೆ ನಾನು ಭಾವಿಸ್ತೀನಿ ಸರ್.
ನಿಮ್ಮ ಪ್ರಕಾರ SIT ಮೇಲೆ ನಂಬಿಕೆ ಇದೆಯಾ ಅಥವಾ ಏನು?
ಅದ್ರ ಮೇಲೆ ನಂಬಿಕೆ ಇದೆ, ಅದನ್ನ ಯಾವುದೇ ರೀತಿ ಕುಗ್ಸೋಂತ ಕೆಲಸ ರಾಜ್ಯ ಸರ್ಕಾರ ಮಾಡಬಾರ್ದು ಅಂತ ನನ್ನ ಮನವಿ.
ನಿಮ್ಮ ಹೆಸರು? ತಮ್ಮ ಹೆಸರು?
ದಿನೇಶ್ ಅಂತ ಹೇಳಿ ಭಾರತ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಅದ್ರ ಮುಖಾಂತರವಾಗಿ ಇವತ್ತೇನು DC ಅವರ ಮುಖಾಂತರವಾಗಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೂಡ ನಾವು ಪಾದಯಾತ್ರೆ ಮುಖಾಂತರ 24 ಕಿಲೋಮೀಟರ್ ಮೊದಲನೇ ಬಾರಿಗೆ ಭಾರತ ಭೀಮಸೇನೆ ಎಲ್ಲ ನನ್ನ ಪದಾಧಿಕಾರಿಗಳು ಇವತ್ತು 24 ಕಿಲೋಮೀಟರ್ ಪಾದಯಾತ್ರೆ ಮಾಡಿಕೊಂಡು ಇವತ್ತು DC ಅವರಿಗೆ ಮನವಿ ಕೊಟ್ಟಿದ್ದೀವಿ. ನಮ್ಮ ಪಾದಯಾತ್ರೆ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಲಿ ಅಂತಲೂ ಕೂಡ ನಾನು ಭಾವಿಸ್ತೀನಿ ಸರ್. ಹೆಣ್ಮಕ್ಳ ವಿಚಾರಕ್ಕೆ ನಾವು ಪಾದಯಾತ್ರೆ ಮಾಡ್ತಾ ಇರೋಂಥದ್ದಲ್ಲ, ಎಲ್ಲ ನನ್ನ ಮನೆ ಹೆಣ್ಮಕ್ಳುಗಳಿಗೆ ಎಲ್ಲೋ ಹೆಣ್ಮಗಳು ಅಂತ ನಾನು ಯೋಚನೆ ಮಾಡಿ ಹೇಳ್ತಾ ಇಲ್ಲ, ನನ್ನ ಮನೆ ಹೆಣ್ಮಗಳು ಅಂತ ನಾವು ಇವತ್ತು ಹೋರಾಟಕ್ಕೆ ಇಳಿದಿದ್ದೀವಿ. ಯಾವುದೇ ಮೂಲೆಯಲ್ಲಿ ಹೆಣ್ಮಕ್ಳು ಇದ್ರು ನನ್ನ ಹೆಣ್ಮಕ್ಳು ತರ ನಾವು ಭಾವನೆ ಮಾಡಿ 100% SIT ತನಿಖೆ ಮೇಲೆ ನಮ್ಗೆ ನಂಬಿಕೆ ಇದೆ.
ನ್ಯಾಯ ಸಿಗುತ್ತೆ ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
100% ನ್ಯಾಯ ಸಿಗ್ತಾ ಅನ್ನೋದು ಕೂಡ ನಮಗೂ ಕೂಡ ನಂಬಿಕೆ ಇದೆ. ಹಾಗಾಗಿ ನಾವು ಪಾದಯಾತ್ರೆನ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಸಚಿನ್ ಅಂತ. ಇವಾಗ ಭಾರತ ಭೀಮಸೇನೆ ಯುವ ಘಟಕ ರಾಜ್ಯಾಧ್ಯಕ್ಷರು. ಈ ದಿನ ಏನು ಸೌಜನ್ಯ ಪರವಾಗಿ ನಾವು ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೆವೋ, ಅದು ಏನು ಗುಬ್ಬಿ ತಾಲೂಕಿಂದ ಹಿಡಿದು, ಗುಬ್ಬಿ ತಾಲೂಕು ಆಫೀಸಿಂದ ಹಿಡಿದು DC ಆಫೀಸ್ವರೆಗೂ ನಾವು ಪಾದಯಾತ್ರೆ ಮಾಡಿ DC ಅವರ ಮುಖಾಂತರ ಮುಖ್ಯಮಂತ್ರಿಯವರಿಗೆ ಮನವರಿಕೆ ಆಗಬೇಕು ಅನ್ನೋದು ನಮ್ಮದೊಂದು ಆಶೆ, ಭಾರತ ಭೀಮಸೇನೆ ಆಶೆ. ಇದೊಂದೇ ಅಲ್ಲ, ಆಮೇಲೆ ನಾವು ಏನು ಇದು ಪಾರದರ್ಶಕವಾಗಿ ತನಿಖೆ ನಡಿಬೇಕು ಅಂತ ಇದೆಯೋ SITದು, ಅದು ನಡಿಬೇಕು ಅಂತ ಅಂದ್ರೆ ಅಲ್ಲಿರುವಂತಹ ಲೋಕಸಭಾ ಸದಸ್ಯರಾದಂಥವ್ರನ್ನ ಫಸ್ಟ್ ವಜಾಗೊಳಿಸಬೇಕು ಅಂತ ನಾವು ಭಾರತ ಭೀಮಸೇನೆಯಿಂದ ಒತ್ತಾಯಪೂರ್ವಕವಾಗಿ ಕೇಳ್ಕೊತಿದೀವಿ. ಆಮೇಲೆ ತದನಂತರ ಇಲ್ಲ SIT ಒಂದೇ ಅಲ್ಲ, NIAನು ಇದಕ್ಕೆ ನೇಮಕ ಮಾಡಬೇಕು ಅಂತ ನಾವು ಈ ಮುಖಾಂತರ ಕೇಳ್ಕೊಂತ ಇದೀವಿ. ದಯವಿಟ್ಟು ಸರ್ಕಾರ ನಮ್ಮ ಏನು ಮುಷ್ಕರಕ್ಕೆ ಬೆಂಬಲಿಸಿ ನಾವು ಕೇಳುವಂತಹ ಎಲ್ಲ ಸವಲತ್ತುಗಳನ್ನು ಮಾಡಿಕೊಡ್ಬೇಕು ಅಂತ ನಾವು ಈ ಪತ್ರಿಕಾ ಮಾಧ್ಯಮದಲ್ಲಿ ನಾವು ಕೇಳ್ಕೊತೀವಿ. ಅವ್ರು ಮಾಡ್ಬೇಕಾದಂತ ಕೆಲಸನ ಮಾಡ್ತಾ ಇಲ್ಲ ಅಂತ ನಾವು ಈ ಕ್ಷಣದಲ್ಲಿ ಹೇಳ್ಬೇಕು ಅಂತಾನೆ ನಾವು ಈ ಸ್ಟ್ರೈಕ್ ನ ಮಾಡ್ತಾ ಇರೋದು. ನಾವು ಕಾಲ್ನಡಿಗೆ ಜಾಥಾ ಏನು ಸುಮ್ಮನೆ ಮಾಡ್ತಾ ಇಲ್ಲ, ಅವ್ರಿಗೆ ಮನವರಿಕೆ ಆಗ್ಬೇಕು. ಅವ್ರು ಎಚ್ಚೆತ್ಕೊಂಡು ಸರ್ಕಾರ SIT ಅವ್ರಿಗೆ ಯಾವುದೇ ರೀತಿ ಪ್ರೆಷರ್ ಹಾಕ್ದಂಗೆ ಅವ್ರಿಗೆ ಏನ್ ತನಿಖೆ ಮಾಡ್ತಾರೋ ಪಾರದರ್ಶಕವಾಗಿ ಪ್ರತಿಯೊಂದು ಕ್ಷಣನೂ ಪಬ್ಲಿಕ್ ಆಗಿ ಏನು ವಿಡಿಯೋ ಮುಖಾಂತರ ತೋರಿಸ್ಬೇಕು, ಜನಗಳಿಗೆ ಗೊತ್ತಾಗಬೇಕು. ಇಲ್ಲಿ ಹೆಚ್ಚಿನ ಮಾಹಿತಿ ಬಂದಿರೋದೇನು ಅಂದ್ರೆ 2001ರಿಂದ 2014ವರೆಗೂ ಬಂದಿರೋ ಮಾಹಿತಿ 452 ಪ್ರಕರಣಗಳು ಈ ತರದವು ಧರ್ಮಸ್ಥಳದಲ್ಲಿ ನಡೆದಿದೆ ಅಂತ ಬಂದಿದೆ. ಇಲ್ಲಿ ಯಾವುದೇ ರೀತಿ ಧರ್ಮದ ಬಗ್ಗೆ ಆಗ್ಲಿ ಧರ್ಮಾಧಿಕಾರಿ ಬಗ್ಗೆನೇ ಆಗ್ಲಿ ನಾವು ಅಲ್ಗೆಳಿತಾ ಇಲ್ಲ. ನಾವೇನ್ ಹೇಳ್ತಿರೋದು, ಈ ತರ ಅಪರಾಧಗಳನ್ನ ಹೊರಗಡೆ ತೆಗಿಬೇಕು, ಪಾರದರ್ಶಕವಾಗಿ ತೆಗಿಬೇಕು. ಯಾವ್ದನ್ನೇ ಮುಚ್ಚುಮರೆ ಮಾಡ್ದಲ್ಲಿ ಅಲ್ಲಿ ಯಾವ್ದೋ ಒಂದು ಹಣ ಸಿಕ್ತು ಅದನ್ನ ಮುಚ್ಚಾಕ್ಬೇಕು, ಇಲ್ಲಿ ಯಾವ್ದೋ ಒಂದು ಸಿಕ್ತು ಅದನ್ನ ಮುಚ್ಚಿ ಇನ್ನೊಂದು ತೋರಿಸ್ಬೇಕು, ಆ ತರ ಮಾಡಬಾರ್ದು. ಪ್ರತಿಯೊಂದು ಪ್ರಕರಣನೂ ಸಾರ್ವಜನಿಕವಾಗಿ ತೋರಿಸ್ಬೇಕು ಅಂತ ನಾವು ಪತ್ರಿಕೆಗಳಿಗೆ ನಾವು ಬೇಡ್ಕೊತೀವಿ.